ನಮಸ್ತೆ ಗೆಳೆಯರೆ, Deepak Kannadiga ಯೂಟ್ಯೂಬ್ ಚಾನೆಲ್ ನಿಂದ ನಿಮಗೆ ಎಂದಿನಂತೆ ಸ್ವಾಗತ. ಕೊನೆ ತನಕ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ ಮತ್ತೆ ಸ್ಟಾಪ್ ಮಾಡಬೇಡಿ. ಯಾಕಂದ್ರೆ ಶಿವಮೊಗ್ಗ ಜನತೆಗೆ ಹೊಸ ಒಂದು ಸಿಹಿ ಸುದ್ದಿ. ಶಿವಮೊಗ್ಗದಲ್ಲಿ ಈಗ ಉಚಿತವಾಗಿ ಕಂಪ್ಯೂಟರ್ ತರಬೇತಿ ಕೊಡ್ತಾ ಇದ್ದಾರೆ. ಎಸ್ ಸ್ನೇಹಿತರೆ, ಹೌದು, ಶಿವಮೊಗ್ಗ ಕೆಪಿಸಿಸಿ ಬ್ಲಾಕ್ ಇದೆಯಲ್ಲ, ಇದರಲ್ಲಿ ಬೀದಿ ವ್ಯಾಪಾರಿಗಳ ಅಧ್ಯಕ್ಷರಾದಂತಹ ನಮ್ಮ ನಿಮ್ಮೆಲ್ಲರ ಇಮ್ರಾನ್ ಸರ್ ಅವರು ಶಿವಮೊಗ್ಗ ಸುತ್ತಮುತ್ತಲಿನ ಸ್ಕೂಲ್ ಹೋಗುವಂತ ಮಕ್ಕಳಿಗೆ ಮತ್ತೆ ಕಾಲೇಜ್ಗೆ ಹೋಗುವಂತ ವಿದ್ಯಾರ್ಥಿಗಳಿಗೆ, ಅಥವಾ ಸ್ಕೂಲ್ ಫೇಲ್ ಆಗಿರ್ಬೋದು, ಕಾಲೇಜಲ್ಲಿ ಫೇಲ್ ಆಗಿ ಮನೆಯಲ್ಲೇ ಇದ್ರು ಒಂದ್ ವೇಳೆ ಅಂತವರಿಗೂ ಕೂಡ ಉಚಿತವಾಗಿ ಕಂಪ್ಯೂಟರ್ ತರಬೇತಿಯನ್ನು ಕೊಡ್ಬೇಕಂತ ಸ್ವತಃ ತಾನೇ ನಿರ್ಧಾರ ಮಾಡಿ ಈಗ ಶಿವಮೊಗ್ಗ ಸುತ್ತಮುತ್ತಲಿನ ಮಕ್ಕಳುಗಳಿಗೆ ಮತ್ತೆ ಕಾಲೇಜು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಕಂಪ್ಯೂಟರ್ ತರಬೇತಿಯನ್ನು ಕೊಡ್ಬೇಕಂತ ಅವರು ನಿರ್ಧಾರ ಮಾಡಿ ಈ ಸ್ಕೂಲ್ ಹೋಗುವಂತ ಮಕ್ಕಳಿಗೆ, ಕಾಲೇಜ್ ಹೋಗುವಂತ ಮಕ್ಕಳಿಗೆ ಅಥವಾ ಸ್ಕೂಲ್ ಕಾಲೇಜ್ ಇವೆರಡು ಫೇಲ್ ಆಗಿರುವಂತ ವಿದ್ಯಾರ್ಥಿಗಳಿಗೂ ಸಹ ಉಚಿತವಾಗಿ ಕಂಪ್ಯೂಟರ್ ಶಿಕ್ಷಣ ಕೊಡಬೇಕು ಅಂತ ತಾಯೇ ತಾನೇ ಖುದ್ದಾಗಿ ನಿರ್ಧಾರ ಮಾಡಿ ಈಗ ಶಿವಮೊಗ್ಗದಲ್ಲಿ ಉಚಿತವಾಗಿ ಕಂಪ್ಯೂಟರ್ ತರಬೇತಿ ಕೊಡ್ಬೇಕಂತ ಅವರು ನಿರ್ಧಾರವನ್ನು ಮಾಡಿದ್ದಾರೆ. ಓಕೆ ಗೆಳೆಯರೆ, ಇಲ್ಲಿ ಉಚಿತವಾಗಿ ಕಂಪ್ಯೂಟರ್ ತರಬೇತಿಯನ್ನು ಹೇಗೆ ಪಡಿಬೇಕಾದ್ರೆ ಷರತ್ತುಗಳು ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ, ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಅದೇನಪ್ಪಾ ಅಂದ್ರೆ, ಸೊ ನಿಮ್ಮ ಹತ್ತಿರ ಒಂದು ಕೂಲಿ ಕಾರ್ಮಿಕರ ಕಾರ್ಡ್ ಇರ್ಬೇಕಾಗತ್ತೆ. ಅಂದ್ರೆ ಯಾರೇ ನಿಮ್ ತಂದೆ ತಾಯಿ ವಿಡಿಯೋಗಳು ನೋಡ್ತಾ ಇದ್ದೀರಾ, ದಯವಿಟ್ಟು ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ, ಎಲ್ರಿಗೂ ಅವಕಾಶ ಇರಲ್ಲ. ಸೊ ಬಡವರು ಯಾರ್ಯಾರು ಇದ್ದೀರಾ ಅಂದ್ರೆ ಈ ಕೂಲಿ ಕಾರ್ಮಿಕರ ಕಾರ್ಡ್ ಯಾರ ಹತ್ರ ಇದೆ ಅಂದ್ರೆ ಲೇಬರ್ ಕಾರ್ಡ್, ಈ ಬೀದಿ ವ್ಯಾಪಾರಿಗಳ ಕಾರ್ಡ್ ಯಾರ ಹತ್ರ ಇದೆ, ಸೊ ನಿಮ್ಮ ಮಕ್ಕಳನ್ನ ಇಲ್ಲಿ ಉಚಿತವಾಗಿ ಕಂಪ್ಯೂಟರ್ ಶಿಕ್ಷಣವನ್ನು ಕೊಡಿಸ್ಬೋದು. ಓಕೆನಾ ಸ್ನೇಹಿತರೆ? ಇವರು ಯಾಕೆ ಉಚಿತ ಕೊಡ್ತಿರೋ ಉದ್ದೇಶ ಏನಂದ್ರೆ, ತುಂಬಾ ಜನಕ್ಕೆ ಆ ತನ್ನ ಮಕ್ಕಳಿಗೆ ಒಂದು ಶಿಕ್ಷಣವನ್ನು ಕೊಡಿಸ್ತಾರೆ, ಕಷ್ಟಪಟ್ಟು ದುಡಿದು ಬೆವರು ಸುರಿಸಿ ಶಿಕ್ಷಣ ಕೊಡ್ತಾರೆ. ಆದ್ರೆ ಈ ಕಂಪ್ಯೂಟರ್ ಕ್ಲಾಸ್ ಏನಿದೆ ಅದೊಂದು ಆಪ್ಷನಲ್ ಆಗಿದೆ. ಅಂದ್ರೆ ಒಂದು ಊಟದಲ್ಲಿ ಒಂದು ಉಪ್ಪಿನಕಾಯಿ ತರ ಆಗಿದೆ, ಬೇಕು ಬೇಡ ಅನ್ನೋ ತರ ಆಗಿದೆ. ಅದಕ್ಕೋಸ್ಕರ ಇವರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಪ್ರತಿಯೊಂದು ಬಡವರ ಮಕ್ಕಳು ಕಂಪ್ಯೂಟರ್ ಕಲೀಲಿ. ಈಗ ಎಲ್ಲೇ ಕೆಲಸ ಮಾಡಿದ್ರು, ಎಲ್ಲೇ ವರ್ಕ್ ಮಾಡಿದ್ರು ಅಥವಾ ಸ್ವಂತ ಬಿಸ್ನೆಸ್ ಮಾಡಿದ್ರು ಪ್ರತಿಯೊಂದು ಕೂಡ ಕಂಪ್ಯೂಟರ್ ತುಂಬಾನೇ ಅವಶ್ಯಕತೆ ಇದೆ. ನೀವು ಎಲ್ಲೇ ಹೋಗ್ಬೋದು, ಪೆಟ್ರೋಲ್ ಬಂಕ್ ಇರ್ಬೋದು, ಅಥವಾ ನೀವು ಎಲ್ಲೇ ಹೋಗಿ ಯಾವುದೇ ಅಥವಾ ನೀವು ಯಾವುದೇ ಒಂದು ಏಜೆನ್ಸಿಗೆ ಹೋಗಿ ಎಲ್ಲೇ ವರ್ಕ್ ಮಾಡಿ, ಸೊ ನಿಮ್ಗೆ ಕಂಪ್ಯೂಟರ್ ಅನ್ನೋದು ತುಂಬಾನೇ ಅವಶ್ಯಕತೆ ಇರುವಂತದ್ದು. ಸೊ ಈ ಕಂಪ್ಯೂಟರ್ ಇಲ್ಲದೆ ವರ್ಕ್ ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬರಿಗೂ ಕಂಪ್ಯೂಟರ್ ತರಬೇತಿ ಇರ್ಲಿ, ಕಂಪ್ಯೂಟರ್ ಬಗ್ಗೆ ಶಿಕ್ಷಣ ಇರ್ಲಿ ಅಂತ ಅವರು ಪ್ರತಿಯೊಂದು ಇಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಸಾಫ್ಟ್ವೇರ್ ಇಂದ ಹಿಡಿದು ಹಾರ್ಡ್ವೇರ್ ಇಂದ ಹಿಡಿದು ಪ್ರತಿಯೊಂದು ಕೂಡ ಅವರು ಕಂಪ್ಯೂಟರ್ ಮಾಹಿತಿ ಥಿಯರಿ ಮತ್ತೆ ಪ್ರಾಕ್ಟಿಕಲ್ ಎರಡು ಕೊಡ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಒಂದಿಂದ ಎರಡು ತಿಂಗಳು ಟ್ರೈನಿಂಗ್ ಇರುತ್ತೆ ಅಂತ ಅನ್ಕೋತೀನಿ, ಓಕೆನಾ ಇದ್ರಲ್ಲಿ. ಸೊ ಇದಕ್ಕೆ ನೀವು ಅಪ್ಲಿಕೇಶನ್ ಹೇಗೆ ತಗೋಬೇಕು ಅಂದ್ರೆ, ಇಲ್ಲಿ ಮೇಲ್ಗಡೆ ನಿಮ್ಗೊಂದು ಮೊಬೈಲ್ ನಂಬರ್ ಕಾಣಿಸ್ತಾ ಇರ್ಬೋದು ಇಮ್ರಾನ್ ಸರ್ದು, ಅದಕ್ಕೆ ನೀವು ಕಾಲ್ ಮಾಡ್ಬೇಕು. ಕಾಲ್ ಮಾಡಿದ್ರೆ ನೀವು ಅಪ್ಲಿಕೇಶನ್ ಫಿಲ್ ಮಾಡ್ಬೇಕು. ಅವ್ರು ಹೇಳ್ತಾರೆ ಎಲ್ಲಿ ಬರ್ಬೇಕಂತ. ಅಲ್ಲಿ ಬಂದು ನೀವು ಅಪ್ಲಿಕೇಶನ್ ಫಿಲ್ ಮಾಡಿದ್ರೆ ನಿಮ್ಮ ಮಕ್ಕಳಿಗೆ ಒಂದು ಅಡ್ಮಿಷನ್ ಮಾಡಿಸ್ಕೋತಾರೆ ಫ್ರೀ ಆಗಿ. ಅದೇ ರೀತಿ ಚಾರ್ಜಸ್ ಒಂದ್ ರೂಪಾಯಿನೂ ಕೂಡ ತಗೊಳ್ಳಲ್ಲ, ಜಾಯ್ನಿಂಗ್ ಫೀಸ್ ಇಲ್ಲ. ಮತ್ತೆ ನಿಮ್ಗೆ ಅಲ್ಲಿ ಮಕ್ಕಳಿಗೆ ತರಬೇತಿ ಕೊಡ್ತಾರಲ್ಲ, ಅದ್ರಲ್ಲಿ ಕೂಡ ನಿಮ್ಗೆ ಯಾವುದೇ ರೀತಿ ಚಾರ್ಜಸ್ ತಗೊಳ್ಳಲ್ಲ, ಫ್ರೀ ಆಗಿ ಕೊಡ್ತಿರುವಂತದ್ದು. ಬಡವರಿಗೆ ಹೆಲ್ಪ್ ಆಗ್ಲಿ ಶಿವಮೊಗ್ಗ ಸುತ್ತಮುತ್ತ ಎಲ್ಲ ಮಕ್ಕಳಿಗೆ ಅಂತ, ಒಂದು ಕಂಪ್ಯೂಟರ್ ನಾಲೆಜ್ ಬರ್ಲಿ ಅವ್ರಿಗೂ, ಮುಂದ್ ಬರ್ಲಿ ಅಂತ.
ಆಮೇಲೆ ಇನ್ನೊಂದು ಏನಂದ್ರೆ, ಇದು ಲಾಸ್ಟ್ ಡೇಟ್ ಯಾವಾಗ ಅಂತ ನೋಡಿದ್ರೆ ಸೆಪ್ಟೆಂಬರ್ ಇಪ್ಪತ್ತಕ್ಕೆ. ಲಿಮಿಟೆಡ್ ಆಫರ್, ಲಿಮಿಟೆಡ್ ಸೀಟ್ಸ್, ಓಕೆನಾ? ಟೋಟಲ್ ಹತ್ತು ಕ್ಲಾಸ್ ಇರುತ್ತೆ ದಿನಕ್ಕೆ. ಬೆಳಗ್ಗೆ ಎಂಟು ಗಂಟೆ ಶುರು ಆಗುತ್ತೆ, ರಾತ್ರಿ ಆಲ್ಮೋಸ್ಟ್ ಎಂಟರಿಂದ ಒಂಬತ್ತು ಗಂಟೆ ತನಕ ಇರುತ್ತೆ. ಒಂದು ಹತ್ತು ಕ್ಲಾಸ್ ಶುರು ಆಗುತ್ತೆ, ಮಧ್ಯಾಹ್ನ ಸ್ವಲ್ಪ ಬ್ರೇಕ್ ಇರುತ್ತೆ. ಸೊ ನೀವು ಪ್ರತಿಯೊಂದು ಮಾಹಿತಿ ಗೊತ್ತಾಗ್ಬೇಕು ಅಂದ್ರೆ ನಾನು ನೆಕ್ಸ್ಟ್ ಇಮ್ರಾನ್ ಸರ್ನ ಭೇಟಿ ಆಗ್ತಾ ಇದ್ದೀನಿ. ಭೇಟಿಯಾಗಿ ಪೂರ್ತಿ ವಿಡಿಯೋ ಅವ್ರ ಹತ್ರ ನೇರ ಸಂದರ್ಶನ ಮಾಡಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅದ್ರಲ್ಲಿ ನಿಮ್ಗೆ ಪೂರ್ತಿ ಡೀಟೇಲ್ಸ್ ಸಿಗುತ್ತೆ. ಇನ್ನು ಮೂರ್ನಾಲ್ಕು ದಿನದಲ್ಲಿ ಸಂಡೇ ಅಥವಾ ಮಂಡೇ ಬಿಡ್ತಾ ಇದ್ದೀನಿ ಈ ಪೂರ್ತಿ ವಿಡಿಯೋನ. ಅವರೇ ನಿಮ್ಗೆ ಹೇಳ್ತಾರೆ ಪ್ರತಿಯೊಂದು ಡೀಟೇಲ್ಸ್, ಯಾವ ತರ ಕ್ಲಾಸಸ್ ಇರುತ್ತೆ, ಸಂಡೇ ಇರುತ್ತಾ ಇಲ್ಲ, ಏನೇ ಹೇಳ್ಕೊಡ್ತೀವಿ ಪ್ರತಿಯೊಂದು ಅವರೇ ನಿಮ್ಗೆ ಡೀಟೇಲ್ಸ್ ಕೊಡ್ತಾರೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೆಕ್ಸ್ಟ್ ಅವರೇ ಹೇಳ್ತಾರೆ, ಪ್ರತಿಯೊಂದು ಡೀಟೇಲ್ಸ್ ಕೊಡ್ತಾರೆ. ಸೊ ಲಿಮಿಟೆಡ್ ಆಫರ್ ಇದೆ. ಮತ್ತೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ನಿಮ್ಗೆ ಅವ್ರ ನಂಬರ್ ಹಾಕಿರ್ತೀನಿ. ಮತ್ತೆ ಇದು ಶಿವಮೊಗ್ಗದಲ್ಲಿ ಎಲ್ಲಿ ಕ್ಲಾಸ್ ನಡೀತೆ ಅಂದ್ರೆ, ಶಿವಮೊಗ್ಗ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿ ಹಿಂದ್ಗಡೆ ನೀರ್ಘಟ್ಟ ರೋಡ್ ಇದೆಯಲ್ಲ, ಅಲ್ಲಿ ಇದು ಕ್ಲಾಸಸ್ ನಡೆಯುವಂಥದ್ದು. ಸೊ ಆದಷ್ಟು ಬೇಗ ನಿಮ್ಮ ಮಕ್ಕಳಿಗೆ ಒಂದು ಕಂಪ್ಯೂಟರ್ ಶಿಕ್ಷಣ ಕೊಡಿ, ಅದು ತುಂಬಾನೇ ಮುಖ್ಯ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಇಂಥ ಅವಕಾಶನ ಯಾರು ಮಿಸ್ ಮಾಡ್ಕೋಬೇಡಿ, ಸದುಪಯೋಗ ಪಡ್ಕೊಳ್ಳಿ ಅಂತ ನಿಮ್ಗೆ ಹೇಳ್ತಾ ಇವತ್ತಿನ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ, ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿ, ಓಕೆನಾ ಸ್ನೇಹಿತರೆ? ಅರ್ಥ ಆಯ್ತು ಅನ್ಕೋತೀನಿ. ಸೊ ದಯವಿಟ್ಟು ನಿಮ್ಮ ಮಕ್ಕಳಿಗೆ ಒಂದು ಕಂಪ್ಯೂಟರ್ ಶಿಕ್ಷಣ ಕೊಡಿ, ತುಂಬಾ ಹೆಲ್ಪ್ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಸೊ ಯಾರೆಲ್ಲ ನೋಡ್ತಾ ಇದ್ದಾರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಯಾಕಂದ್ರೆ ನೆಕ್ಸ್ಟ್ ಒಂದು ವಿಡಿಯೋ ಬರ್ತೀನಲ್ಲ, ಅದ್ರದ್ದು ನೋಟಿಫಿಕೇಶನ್ ಬರುತ್ತೆ, ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಬರುತ್ತೆ. ಸೊ ಎಲ್ಲರೂ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಸ್ಟೇಟಸ್ ಅಲ್ಲಿ ಹಾಕಿ, ಮತ್ತೆ ಯಾವ್ಯಾವ ಗ್ರೂಪ್ ಇದೆ ಎಲ್ಲರಿಗೂ ಹಾಕಿ, ಶಿವಮೊಗ್ಗ ಸುತ್ತಮುತ್ತ ಮತ್ತೆ ಎಲ್ಲರಿಗೂ ತಲುಪಲಿ ಅಂತ ನನ್ಗೆ ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಆ ಇಮ್ರಾನ್ ಸರ್ ಜೊತೆ ಒಂದು ನೇರ ಸಂದರ್ಶನ ಬರ್ತೀನಿ, ಓಕೆನಾ? Thank you.